ಎಷ್ಟು ಡಿವೋರ್ಸ್ ಆಗಿದೆ ಅಮಿತ್ಗೆ?
ಏನು ಮೇಡಮ್ ನೀವು? 3 ಬ್ರೇಕಪ್ ಆಗಿದೆ ಆಯ್ತಾ, 3 ಬ್ರೇಕಪ್ಸ್ ಕೆಲಸದ ಜಾಗ ಅಲ್ಲ.
ಸೊ 3. ಸೊ ಇತ್ತೀಚೆಗೆ ಒಂದು ಫ್ರೆಶ್ ಬ್ರೇಕಪ್ ಆಗಿದೆ ಹಂಗಾದ್ರೆ.
Few years ago, 2 years ಹಾಕೊಂಡು ನಡ್ಕೊಂಡು ಹೋಗ್ತೇನೆ ಮಲ್ಲೇಶ್ವರಂ.
ಬಿಗ್ ಬಾಸ್ ಮನೆ ಸ್ನಾನ ಮಾಡ್ಬೇಕಾದ್ರಲ್ಲ, ಸೊ ಹುಡ್ಗಿರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, ಏನಂತ ಇದ್ದಾಳೆ?
ಅದೇ ಯೋಚನೆ ಮಾಡಿದೆ, ಆಚೆನೂ ಯೋಚನೆ ಮಾಡ್ತಾ ಇದ್ದೆ. ಅದು
ನಾನು ಕರೆದಿದ್ದೆಷ್ಟೊತ್ತಿಗೆ, ನೀವು ಬಂದಿದ್ದೆಷ್ಟೊತ್ತಿಗೆ ಅಮಿತ್?
ಸ್ವಲ್ಪ ಲೇಟಾಗಿ ಬಂದೆ.
ಅದೇ ಶೋಲಾಗಿದ್ರೆ?
ನಾನು ಸೆಲೆಬ್ರಿಟಿ ಅಲ್ವಾ ವಿದ್ಯಾ. ಈಗ ನಾ ಒಂದ್ ವಾರ 7 ದಿನ ಬಿಗ್ ಬಾಸ್ ಅಲ್ಲಿ ಇದ್ದೆ ವಿದ್ಯಾ, ಮುಟ್ತೀನಿ ಅಂತ ಹೇಳ್ತೀನಿ.
ಓ ಓಕೆ.
ನಾ ಏನು ಅದ್ರ ಅರ್ಥ ಏನು? ಸೊ ಜನ ತುಂಬಾ ಪರ್ಸನಲ್ ಆಗಿ ತೊಗೊಂಡ್ಬಿಡ್ತಾರೆ ಆಯ್ತಾ ಆ ಶೋನ.
ಬಿಗ್ ಬಾಸ್ನ ನೋಡಿದೀರಾ?
ಸೊ ಅವ್ರು ಒಂದು
ಬಾಂಬ್ ಬಿಡ್ತೀನಿ ಬಿಗ್ ಬಾಸ್ ಮನೆಯೊಳಗೆ ಸೇರಿಸ್ಲಿಲ್ಲ ಅಂದ್ರೆ.
ಅದೆಲ್ಲ ಮಾಡ್ತಾರೆ. ಒಂದ್ 2 ದಿನ ನಿಮ್ಮನ್ನ ನೋಡ್ಬಿಟ್ರೆ ಆ ಮನೇಲಿ, ಓ ಜೈಲಲ್ಲಿ ಹೋದ ಅಯ್ಯೋ ಮಮ್ಮಿ ಅಶೋಕ್ ಅಂತ
ಒದ್ದು ಒಳಗಾಕಿದ್ರ ಅವನ್ನ, ಆಮೇಲೆ ಹೊರಗೆ ಕರ್ಕೊಂಡು ಬಂದಿರೋದು, ಸರಿಯಾಗಿ ಹೊಡೆದಿದ್ರು ಬಿಗ್ ಬಾಸ್ ಮನೆಗೆ.
ನಿಮ್ಮನ್ನ ಒಂದು 2-3 ಡೇಸ್ ನೋಡ್ಬಿಟ್ಟು ಆಚೆ ಕರ್ಕೊಂಡ್ ಬಂದಾದ್ಮೇಲೆ of course they'll assume you are one among them.
ಹ್ಮ್
So ಅದಕ್ಕೆ ಅಷ್ಟು ಕ್ಯಾಶುವಲ್ ಆಗಿ ಮಾತಾಡ್ಬಿಡ್ತಾರೆ ಅವರು ಅಂತ.
hmm
ನಂಗೂ ತುಂಬ ಜಾಗಗಳಲ್ಲಿ ಆಫೆಂಡ್ ಆಗಿದೆ, ಸ್ವಲ್ಪ ರಿಲ್ಯಾಕ್ಸ್, ಆರಾಮಾಗಿ ಮಾತಾಡು ಯಾಕೆ ಅಂತೆಲ್ಲ.
ಓಕೆ, ಈಗ ಸ್ವಲ್ಪ ಪರ್ಸನಲ್ ವಿಷಯ ಮಾತಾಡೋಣ. ಏನಂದ್ರು ನಿಮ್ ಗರ್ಲ್ ಫ್ರೆಂಡ್, ಏನಂದ್ರು ಬಿಗ್ ಬಾಸಿಗೆ ಹೋಗಿ ಬಂದ್ಮೇಲೆ?
ಯಾರು ನನ್ನ ಗರ್ಲ್ ಫ್ರೆಂಡ್ ಅಲ್ಲ, ಗರ್ಲ್ ಫ್ರೆಂಡ್ ಇದ್ದಿದ್ರೆ ಏನಾದರೂ ಹೇಳ್ತಾ ಇದ್ಲು.
ಹಾ,
ಹಂಗಾದ್ರೂ ಇದ್ರ ಮೂಲಕ ಆದ್ರೂ ಯಾರಾದ್ರೂ ಗರ್ಲ್ ಫ್ರೆಂಡ್ ಸಿಗ್ಲಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಓಕೆ, ನಿಮ್ ಎಕ್ಸ್ ಏನ್ ಹೇಳಿದ್ರು ಹೇಳಿ, ನಿಮ್ ಎಕ್ಸ್ ಏನಂದ್ರು?
ನಂಗೇನು ಸುಳ್ಳು ಹೇಳೋದು, ಎಕ್ಸ್ ಗೊತ್ತಿಲ್ಲ ಆ್ಯಕ್ಚುಲಿ.
ಬೇಜಾರಾದ್ರ ಹತ್ರ?
ನಂಗೂ ತಿಳ್ಕೋಬೇಕು ಅನ್ನೋ ಕುತೂಹಲ ಇದೆ. I am not kidding.
ಅರೆ
ಎಕ್ಸ್ಗಳಿದ್ದಾರೆ, ಬಟ್ ಅವ್ರಿಗೆ ಏನು ಅನ್ಸಿರಬಹುದು ಇದ್ರ ಬಗ್ಗೆ ನನ್ನ ತಲೆಯಲ್ಲಿ ಕ್ಯೂರಿಯಾಸಿಟಿ ಇತ್ತು.
ಕ್ಯೂರಿಯಾಸಿಟಿ ಇದೆ. ಎಕ್ಸ್ಗಳಿದ್ದಾರೆ, ನೀವು ಈಗ ನಿಮ್ ಎಕ್ಸ್ಗಳಿದ್ದಾರೆ, ಅವ್ರು ಏನ್ ಅನ್ಕೊಂಡಿದ್ದಾರೆ ಗೊತ್ತಿಲ್ಲ ಅಂದ್ರಲ್ವಾ?
ಹಾಂ
ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿದ, ನೀವು ಅವ್ರನ್ನ ಬ್ಲಾಕ್ ಮಾಡಿ.
ಬ್ಲಾಕ್ ಇಲ್ಲ ಇಲ್ಲ, ಲಕ್ಕಿಲಿ ನನ್ನ ಎಕ್ಸ್ಗಳ ಜೊತೆ ಎಲ್ಲ ಬ್ಲಾಕಿಂಗ್ ಇದೆಲ್ಲ ನಡೆದಿಲ್ಲ.
ಚೆನ್ನಾಗೇ ಮಾತಾಡ್ತೀರಿ.
ನಾವೆಲ್ಲ ಮಾತುಕತೆಯಲ್ಲೇ ಹೇಳ್ಬಿಟ್ಟು ಮುಗಿಸಿರುವಂತಹ ಕಥೆಗಳು ಇದು.
ಹಾ, okay, mutual understand.
blocking ಇಲ್ಲ, ಅದು ನಂಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅದಾಗಿದ್ದು.
Okay, mutual divorce ಇದು ಬಿಫೋರ್ ಮ್ಯಾರೇಜ್.
so ಇವೆನ್ಚುಲಿ ಕರೆಕ್ಟ್ ಹಂಗೆ.
ಹಾಂ, ಎಷ್ಟು ಡಿವೋರ್ಸ್ ಆಗಿದೆ ಅಮಿತ್ಗೆ?
ಏನು ಮೇಡಮ್ ನೀವು ಹಿಂಗೆ ಹೇಳ್ಬಿಟ್ಟು ಈ ಪಾರ್ಟ್ ಕಟ್ ಮಾಡ್ಬಿಟ್ಟು ಅಮಿತ್ಗೆ 3 ಡಿವೋರ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಆಮೇಲೆ ಕಿಚ್ಚ Sudeep ಬಗ್ಗೆ ಬೈದ್ಬಿಟ್ರು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ 3 ಬ್ರೇಕಪ್ ಆಗಿದೆ ಆಯ್ತಾ, 3 ಬ್ರೇಕಪ್.
Okay, so 3 divorce, mutual divorce ಆಗಿದೆ ಅಮಿತ್ಗೆ.
ಅಯ್ಯೋ ಓಕೆ.
ಓಕೆ, ಕಾಲೇಜ್, ಸ್ಕೂಲ್.
ಸೊ ಅದು ಮುಗಿಸ್ಕೊಂಡ್ ಬಂದ್ಮೇಲೆ ಸ್ಕೂಲ್ ಎಂಡಲ್ಲಿ ಒಂದು, ಕಾಲೇಜಲ್ಲಿ ಒಂದು, ಇನ್ನೊಂದು ಕೆಲಸ ಮಾಡ್ತಾ ಇದ್ದಂತಹ ಸಮಯದಲ್ಲಿ ಕೆಲಸದ ಜಾಗ ಅಲ್ಲ.
ಸೊ ಇತ್ತೀಚೆಗೆ ಒಂದು ಫ್ರೆಶ್ ಬ್ರೇಕಪ್ ಆಗಿದೆ ಹಂಗಾದ್ರೆ.
Few years ago, 2 years ago at least, 1.5-2 years ago ಅವಾಗ
ಏನ್ ಅವರಿಗೆಲ್ಲ ಹೇಳೋಗಿದ್ರಾ, ಏ ನೋಡಿ ಹೋಗ್ತಾ ಇದ್ದೀನಿ ಬಿಗ್ ಬಾಸ್ಗೆ ನೋಡ್ತಾ ಇರೋ?
ಟಚಲ್ಲಿಲ್ಲ ಅವರು 100%.
ನೋ.
ಅಂದರೆ ಸುಮ್ಮನೆ ಮ್ಯೂಚುವಲ್ ಆಗಿ ಮಾಡಿಬಿಟ್ಟು ಎಂಡ್ ಮಾಡಿದ್ದಷ್ಟೇ, ಅವ್ರಿಗೆ ಹೇಳಿರೋದಿಲ್ಲ.
ಹಾಂ ಹಾಂ
ಬಟ್ 100% ನೋಡಿರ್ತಾ ಇದ್ರು ಅವರು. ಸೊ ಅದೊಂಥರ ನನಗೆ ನನ್ನಲ್ಲೇ ಖುಷಿ, ನಾನೇ ಯೋಚನೆ ಮಾಡ್ಕೊಂತ, ನಾನೇ ಇಮ್ಯಾಜಿನ್ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ, ಓ ಅವಳು ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ, ಏನು ಅನ್ಕೊಂಡಿರ್ಬೋದು ಅವಳು, ಓ ಸೂಪರ್ ಇವನ್ನ ಕಳ್ಕೊಂಡ್ಬಿಟ್ನಲ್ಲ ಇಂಥ ಕಂಟೆಸ್ಟೆಂಟ್, ಆಮೇಲೆ ನಾವು ಒಂದು ವಾರದಲ್ಲಿ ಆಚೆ ಬಂದ್ಬಿಟ್ಟ ಇವನ್ನೆಲ್ಲ ಬೇಕಿತ್ತ ಅಂತ ಹೇಳ್ಬಿಟ್ಟು ಅವಳು ಬೈಕೊಂಡಿರ್ಬೋದಾ ಅಂತ ಈ ಥರದ ಯೋಚನೆಗಳೆಲ್ಲ ಓಡ್ತಾ ಇರುತ್ತೆ.
ಏನ್ ಅನ್ಕೊಂಡಿರ್ತಾಳೆ
ಬಟ್ ಪರ್ಸ್ನಲ್ ಆಗೆಲ್ಲ ರೀಚ್ ಔಟ್ ಆಗ್ಬಿಟ್ಟು ಕೇಳಿಲ್ಲ. ದೇವರೇ ಎಲ್ಲೊಂದ್ ಕಡೆ ಒಂದು ಸಿಚುವೇಶನ್ ಪ್ಲಾನ್ ಮಾಡ್ಬಿಟ್ಟು ಈಗ ಎಲ್ಲೋ ಕೂತಿದ್ದೀವಿ, ಅಲ್ಲೆಲ್ಲೋ ಪಾಸ್ ಆಗ್ಬಿಟ್ಟು ಅವಳು hey hi I saw you, I am so proud of you ಅಂದ್ಬಿಟ್ರೆ ಖುಷಿ ನನಗೆ. ಹೀರೋ ಥರ ಕೂಲಿಂಗ್ ಗ್ಲಾಸ್ ಹಾಕೊಂಡು ನಡ್ಕೊಂಡು ಹೋಗ್ತೀನಿ ಮಲ್ಲೇಶ್ವರಂ.
ಬಿಗ್ ಬಾಸ್ ಮನೆ ಸ್ನಾನ ಮಾಡ್ಬೇಕಾದ್ರಲ್ಲ, ಸೊ ಹುಡ್ಗಿರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, ಏನಂತ ಇದ್ದಾಳೆ?
ಅದೇ ಯೋಚನೆ ಮಾಡಿದೆ, ಆಚೆನೂ ಯೋಚನೆ ಮಾಡ್ತಾ ಇದ್ದೆ.
ಹಾ,
ಅದೇನು ಯೋಚನೆ ಮಾಡೋಕೆ ಏನು ಸಮಯ ಗಿಮಯ ಏನೂ ಇಲ್ಲ ಮ್ಯಾಮ್, ಅದೆಲ್ಲ ಯೋಚನೆ ಮಾಡ್ಕೊಂಡು.
ಓಕೆ, ಹೇಳಿ ಯಾರು ಗೆಲ್ಬೋದು?
I genuinely feel ಒಂದು ತುಂಬ ಪವರ್ಫುಲ್ ಕಂಟೆಸ್ಟೆಂಟು ಗೊತ್ತಿರೋದು ಕಾಕ್ರೋಚ್ ಸುಧಿ. ಯಾಕಂದರೆ ಆಟಗಾರ,
ನೀವು ನೋಡಿದ್ರೆ ಅಷ್ಟೊಂದು ಪವರ್ಫುಲ್ ಅಂತೀರಿ, ಅಲ್ಲಿ ನೋಡಿದ್ರೆ ಅಸುರ ಇದ್ದಿದ್ದು ಕಾಮಿಡಿಯನ್ ಮಾಡಾಕಿದ್ರು.
ಕಾಮಿಡಿಯನ್ ಮಾಡ್ಬಿಟ್ಟಿದ್ದಾರೆ. 100% ನಿಜ ಅಲ್ಲ, ಈ ಸಲ ಇರೋ ಬ್ಯಾಚೇ ಆ ಥರ.
ಬಟ್ ತುಂಬಾ ಜೆನ್ಯೂನ್ ಕಾಕ್ರೋಚ್ ಸುದ್ದಿ.
ಅಂದ್ರೆ ಜೆನ್ಯೂನ್ ಅಂತ ಹೇಳೋಕ್ಕಾಗಲ್ಲ, ಆಟಕ್ಕೋಸ್ಕರ ಹೆಂಗ್ ಬೇಕಿದ್ರು ಚೇಂಜ್ ಆಗ್ಬಹುದು.
ಹಾ ಹಾ ತೀರಾ ಕಳ್ರು ಯಾರು ಬಿಗ್ ಬಾಸ್ ಅಲ್ಲಿ?
ತೀರಾ ಕಳ್ಳರು ಅಂದ್ರೆ ಆಟಕ್ಕೋಸ್ಕರ ಕಳ್ಳರು ಅಂತ ಹೇಳ್ತಿದ್ದೀರಾ?
ಆಟಕ್ಕೋಸ್ಕರ ಕಳ್ರು ಅಂದ್ರೆ ನಮ್ಮನ್ನ ಯಾಮರಿಸ್ತಾ ಇರೋದು ಯಾರು ಕ್ಯಾಮ್ರಾದಲ್ಲಿ?
ಅಶ್ವಿನಿ ಗೌಡ ಅವರು. I think she it because ಅವರ ಆ್ಯಕ್ಚುಲ್ ವ್ಯಕ್ತಿತ್ವನೇ ಬೇರೆ, ಅಲ್ಲಿ ಪಾತ್ರ ಅನ್ನೋ ಹೆಸರಲ್ಲಿ ಅವ್ರು ಅದು ಮಾಡ್ತಾ ಇರೋದು.
Ashwini Gowda. ಹ್ಮ್ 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 ಈ ಮನೆ ರಾಣಿ ನಾನು.
ಸೊ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಅಂತ. ಅದೆಲ್ಲ ಯಾರು ಅದ ಹೆಸರೆಲ್ಲ ಸುಮ್ಮನೆ ಅವ್ರವ್ರ ಹೆಸರು ಮಾಡ್ಕೊಂಡು ಅವರೇ ರಾಣಿ ಅಂತೆಲ್ಲ ಮಾಡಿದ್ರು. ಅದು ಇರಲೇ ಇರಲಿಲ್ಲ ಅದು ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರು ಹೇಳಿದಾಗ.
ಹೊರಗಡೆ ಬಂದ್ಮೇಲೆ ಟ್ರಾಲ್ಸ್ಗಳನ್ನ ನೋಡಿದ್ರ ನೀವು?
ನೋಡಿದೆ.
ಇವರಿಬ್ರು ಒಳಗೆ ಎಷ್ಟು ಮಾತಾಡಿದ್ರು ಹೊರಗೆ ಬರ್ತಾ ಇರ್ಲಿಲ್ಲ ಅಂತೆಲ್ಲ.
ಹೌದು, ತುಂಬಾ ಜನ ಹೇಳ್ತಿದ್ರು ಮ್ಯಾಮ್. ಏನಂದ್ರೆ ಅದು ತೋರಿಸಿರೋದು ಅವ್ರು ಏನ್ ನೋಡಿರ್ತಾರೋ ಅದ್ರ ಬೇಸಿಸ್ ಮೇಲೆ ಅವ್ರು ಹೇಳ್ತಾರೆ. ಅವ್ರಿಗೂ ಗೊತ್ತಿರಲ್ಲ, ನಾವು ಎಷ್ಟೇ ತಲೆಹರಟೆ ಮಾಡಿದ್ರು ಅದರಲ್ಲೂ ಗೊತ್ತಿರಲ್ಲ.
ಸರಿ ಹೇಳಿ, ಬಿಗ್ ಬಾಸಿಗೆ ಏನಂತೀರಾ? ಏನ್ ಮೋಸ ಮಾಡಿದ್ರು ಬಿಗ್ ಬಾಸ್ ನಿಮ್ಗೆ?
ಏನು ಬಿಗ್ ಬಾಸ್ ಎಲ್ಲ ಏನು ಮೋಸ ಮಾಡಿಲ್ಲ. ಇನ್ನೊಂದು ಒಂದು ವಾರ ಇಟ್ಕೋಬೋದಿತ್ತಲ್ಲ ಬಿಗ್ ಬಾಸ್, ಯಾಕೆ ಇಷ್ಟು ಬೇಗ ಕಳಿಸ್ಬಿಟ್ರಿ ನೀವು? ನಾನು ಆ ಹುಡುಗಂತರ ಈಗ ಬಂದು ಗೇಟೆಲ್ಲ ಇದು ಮಾಡ್ಬಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡ್ತೀನಿ ಅಂತೆಲ್ಲ ಹೇಳ್ಬಿಡ್ತೀನಿ ನಾನೀಗ. ಕರ್ದೇ ಇಲ್ಲ. ಇನ್ನೊಂದು ಒಂದು ವಾರ 2 ವಾರ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. I think ನಮ್ಮಲ್ಲಿರುವಂತಹ ಒಂದು ಕ್ಯಾರೆಕ್ಟರ್ಸ್ ಆಚೆ ಬರ್ತಾ ಇತ್ತು, ಮಜಾ ಇರ್ತಾ ಇತ್ತು, ಒಳ್ಳೊಳ್ಳೆ ಮೀಮ್ ಕಾಂಟೆಂಟ್ ಎಲ್ಲ ಕೊಡ್ತಾ ಇದ್ವಿ. ನಾನು ಕರಿಬಸಪ್ಪ ಅವರಂದ್ರೆ ಏನು ಸುಮ್ಮನೆನಾ? ಅದು ಏನಂದ್ರೆ ಈ ಸ್ಟಾರ್ಗಳನ್ನೆಲ್ಲ ಅವರು ಹೈಯರ್ ಮಾಡ್ಬೇಕಂದ್ರೆ ಈಸಿ, because ಅವ್ರ ವ್ಯಕ್ತಿತ್ವ ಗೊತ್ತಿರುತ್ತೆ. ನನ್ನಂಥವ್ರನ್ನ ಹೈಯರ್ ಮಾಡಬೇಕು ಅಂದ್ರೆ ತುಂಬಾ ಯೋಚನೆ ಮಾಡಿರ್ತಾರೆ ನೂರಾರು ಜನರ ನಡುವೆ.
ಕಾಫಿ ಸೋಸ್ತಾರಲ್ಲ ಹಂಗೆ. ಹ್ಮ್
ಆ ರೀತಿ ಅಷ್ಟೆಲ್ಲ ಇದು ಮಾಡಿಬಿಟ್ಟು ಲಾಸ್ಟಲ್ಲಿ ಆ ಒಂದು ಸಣ್ಣ ಗ್ರ್ಯಾನ್ಯೂಲ್ ಸೋಸಿದಾಗ ಅದು ನಾನು ಸಿಕ್ಕಿದ್ದು.
ಹ್ಮ್
ಅಷ್ಟೆಲ್ಲ ಯೋಚನೆ ಮಾಡಿ ತಗೊಂಡಾಗ ಇಷ್ಟು ಬೇಗ ಕಳ್ಕೊಂಡ್ಬಿಟ್ರಲ್ಲ ಅಂತ ಎಲ್ಲೊಂದ್ ಕಡೆ ಯೋಚನೆ ಮಾಡಬೇಕಿತ್ತು.
ಸೊ ಬಿಗ್ ಬಾಸ್ ಅಮಿತ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.
ನಾನು ಮಿಸ್ ಮಾಡ್ಕೊಂತ ಇದ್ದೀನಿ ಸ್ವಲ್ಪ, ನೀವು ಮಿಸ್ ಮಾಡ್ಕೊಂತಿದ್ದೀರಾ I am sure.
ಎಷ್ಟು ಕೊಟ್ರು? ಹೇಳಿ ಅಮಿತ್.
ಹಾಂ,
ನಾ ಫ್ಲೋನಲ್ಲಿ ಸ್ಟಾರ್ಟಿಂಗ್ ಹೇಳ್ಬೇಕು ಅದನ್ನೇ ಅನ್ಕೊಳ್ಳೋದು. ಬಿಗ್ ಬಾಸ್ ಅಂದ್ರೆ ಬರೀ ನೇಮ್ ಅಲ್ಲ, ಮನಿನೂ ಇದೆ.
ಮನಿ ಇದೆ, ಬಟ್ ಏನಂದ್ರೆ ಒಂದು
ಹೆಂಗ್ ಮಾತಾಡ್ತಾರೆ ಬಿಗ್ ಬಾಸಿಗೆ ಹೋದ್ರೆ? ದಿನಕ್ಕೆ ಎಷ್ಟು ದುಡ್ಡು ಅಂತ ಕೊಡ್ತಾರಾ?
ದಿನಕ್ಕಂತಿರಲ್ಲ, ವೀಕ್ಲಿ ಪೇಮೆಂಟ್ ಇರುತ್ತೆ, ವಾರಕ್ಕೆ ಇಷ್ಟಂತ ಪೇಮೆಂಟ್ ಇರುತ್ತೆ.
ವೀಕ್ಲಿ?
ಆ ಪೇಮೆಂಟ್ ಪ್ರಕಾರ ನೀವು ನೆಗೋಷಿಯೇಟ್ ಮಾಡ್ಕೋಬೇಕು ಫಸ್ಟು, ಆ ಪೇಮೆಂಟ್ ಏನಿದೆ ಏನು ಅಂತ.
ಹ್ಮ್ ಹ್ಮ್ ಇಲ್ಲ ಸರ್ ಆಗಲ್ಲ, ಅಷ್ಟೆಲ್ಲ ಕಡಿಮೆಗೆ ಬರೋಕ್ಕಾಗಲ್ಲ ಅಂತೀರಾ?
ಹಂಗಿರ್ಬಹುದು. ನನ್ನಂಥವ್ರಿಗೆ ನಾನು ನೆಗೋಷಿಯೇಟ್ ಮಾಡ್ಕೋಬೇಕಿತ್ತು. ಬೇರೆಯವ್ರು ಯಾರು ಡಿಮ್ಯಾಂಡ್ ಹಾಕ್ಬೋದು ಅವ್ರು ಹಾಕ್ಬೋದು.
ಅವ್ರು ಫಸ್ಟ್ ಫಿಕ್ಸ್ ಮಾಡ್ತಾರಾ ನಿಮ್ಗೆ ಎಷ್ಟು ಕೊಡ್ತೀವ್ರಿ ಅಮಿತ್ ಅಂತಾರಾ?
ನಮ್ಮ ಎಕ್ಸ್ಪೆಕ್ಟೇಷನ್ ಕೇಳ್ತಾರೆ ಫಸ್ಟು.
ಹಾ,
ಎಕ್ಸ್ಪೆಕ್ಟೇಷನ್ನಿಂದ we will get back to you next day ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಇನ್ನೊಬ್ರು ಫೋನ್ ಮಾಡ್ತಾರೆ.
ಅಲ್ಲಿ ತನಕ ನಿಮ್ಗೆ ಪುಕ ಪುಕ ಅಂತಿರುತ್ತಲ್ಲ, ನಾನು ದುಡ್ಡು ಜಾಸ್ತಿ ಗಿಸ್ತಿ ಹೇಳಿ ನನಗೆ ಬೇಡ ಅಂದ್ಬಿಟ್ರೆ ಅಂತ.
ನಾನು ತುಂಬ ನೆಗೋಷಿಯೇಟ್ ಮಾಡಿಬಿಟ್ಟೆ, ಅಂದರೆ ಟು ಅ ಲೆವೆಲ್ ವೇರ್ ಅವರು ಇಲ್ಲ ಬ್ಯಾಕಪ್ ಕಂಟೆಸ್ಟೆಂಟ್ಸು ಇದ್ದಾರೆ ಅಂತ ಹೇಳೋ ಅಷ್ಟು ನೆಗೋಷಿಯೇಟ್ ಮಾಡಿಬಿಟ್ಟೆ.
ಹಾ ಹಾ
ಅದಾದಮೇಲೆ ನಾನು ಓಕೆ ಫೈನ್, ಏನಿದೆಯೋ ಅದು I will agree ಅಂತ.
ಹಾ
I can't disclose the amount because ಕಾಂಟ್ರಾಕ್ಟಲ್ಲಿ ಇದೆ, ಹೇಳಬಾರ್ದು ಅಂತ ಹೇಳಿದ್ದಾರೆ.
ಹೌದು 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 ಹೌದು. ಹೋಗ್ಲಿ, ಯಾವಾಗ ಕೊಟ್ರು?
ಅದು ಬಿಟ್ಟರೆ ಅಷ್ಟೇನು ಕೊಟ್ಟಿಲ್ಲ ಬಿಡಿ.
ಬರ್ತಾನೆ ಇಸ್ಕೊಂಡ್ ಬರ್ತೀರಾ ದುಡ್ಡನ್ನ?
ಇಲ್ಲ ಇಲ್ಲ, I think ನಾನು ಹೋಗಿದ್ದು ಫಸ್ಟ್ ಇದೇ ಕ್ರೆಡಿಟ್ ಆಗ್ಬಿಡುತ್ತೆ ಅನ್ಸುತ್ತೆ ಅದು.
ಓ, ಒಂದೊಂದು ವಾರದ್ದು ಹಂಗೆ ನಿಮ್ಮ ಅಕೌಂಟಿಗೆ ಅಲ್ಲಲ್ಲೇ ಕಟ್.
ಫಸ್ಟ್ ದಿನಾನೇ ಕ್ರೆಡಿಟ್ ಆಗ್ಬಿಡುತ್ತೆ ಅನ್ಸುತ್ತೆ. ವಾರದ್ದು. ವಾರ ಶುರು ಆಗ್ತಾ ಇದ್ದಂಗೆ ಅಕೌಂಟ್ಗೆ ಅಲ್ಲೇ ಡೈರೆಕ್ಟಾಗಿ ಅಕೌಂಟ್, ಅದೊಂದು ರಿಜಿಸ್ಟ್ರೇಷನ್ ಅಲ್ವಾ, proper company to company.
ಓಕೆ, So ಈಗ ನೀವು ಮನೆಗೆ ಹೋಗ್ತಾ ಇದ್ದಂಗೆ ಒನ್ ವೀಕಿಂದ ಹಾಕ್ಬಿಡ್ತಾರೆ.
So ಅದು ಹಾಂ, ಒನ್ ವೀಕೆಂಡ್ ಹಾಕ್ಬಿಡ್ತೀನಿ ಅಷ್ಟೇ, ಸಿಂಪಲ್.
ನೆಕ್ಸ್ಟ್ ವೀಕ್ ನೀವಿದ್ರೆ ನೆಕ್ಸ್ಟ್ ವೀಕಿಂದು ಹಾಕ್ಬಿಡ್ತಾರೆ ಹಂಗೆ.
ವೀಕ್ಲಿ ಆ ಪೇಮೆಂಟ್ ಬರುತ್ತೆ. ಅದು ಬಿಟ್ಟು ಅದು ಹೇಳಿದ್ರೆ ಆಮೇಲೆ ನಂಗೆ ಆಮೇಲೆ ಅವ್ರು ಕೋರ್ಟ್ ಕೇಸ್ ಹಾಕಿದ್ರೆ ನೀವು ಜೈಲ್ ಹತ್ರ ಬಂದು ನೀವು ಇದೇ ಇಂಟರ್ವ್ಯೂ ಇನ್ನೊಂದ್ಸಲ ಮಾಡಬೇಕು ಪಾಪ.
ಸೊ ಎಷ್ಟು ದುಡ್ಡು ಕೊಟ್ರು ಅಂತ ನೀವು ಹೇಳಲ್ಲ.
ಅವರೆಲ್ಲ ಸುಮ್ಮನೆ ಅವರೆಲ್ಲ ಇರೋ ಇನ್ನೂ ಒಂದು 2-3 ಪೇಮೆಂಟ್ ಇದೆ ಬರೋದು, ಅದು ಕಟ್ ಮಾಡಿಬಿಡ್ತಾರೆ ಅವರು.
ಓ
ಅದು ಬೇಕಂತಾನೆ ಅವರು ಇಷ್ಟು ಪೇಮೆಂಟ್ ಇಲ್ಲಿ ಕೊಡ್ತೀವಿ, ಇಷ್ಟು ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬೇಡ ಬಿಡಿ.
ಗೊತ್ತು ನನ್ನಂತವ್ರು ಇರ್ತಾರೆ ಅಂತ. ಹ್ಞೂ
ಈಗ ಬಿಗ್ ಬಾಸ್ ಇಂದ ಹೊರಗೆ ಬಂದ್ರೆ ಕಲರ್ಸ್ ಅವ್ರು ಅಷ್ಟು ಈಸಿಯಾಗಿ ತೀರಾ ಚೆನ್ನಾಗಿ ಮಾತಾಡಕ್ ಬರೋರ್ನೆಲ್ಲ ಬಿಟ್ಕೊಡಲ್ಲ, ಅಲ್ಲಲ್ಲೇ ಲಾಕ್ ಮಾಡ್ಬಿಡ್ತಾರೆ.
ಹ್ಞೂ ಹೌದು.
ನೀವೇನಾದ್ರು ಆಂಕರ್ ಗಿಂಕರ್ ಆಗ್ತಿದ್ದೀರ ಅಲ್ಲಿ
I think opportunity ಇನ್ನೂ ಯಾವುದು ಬಂದಿಲ್ಲ, ಅವ್ರಿನ್ನೂ ಫಿಗರ್ ಔಟ್ ಮಾಡ್ಕೋಬೇಕು.
ಬಂದ್ರೆ?
ಬಂದರೆ 100% ಮಾಡ್ತೀನಿ. ಮಾಡಕ್ಕೆ ಬಂದಿರೋದು ನನೀಗ, ಇನ್ನೇನಿದೆ ನನಗೆ.
ಈ ಆರ್ಜೆಗೂ ಇವಾಗ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೀನಲ್ಲ, ಏನು ವ್ಯತ್ಯಾಸ ಅನ್ನಿಸ್ತಾ ಇದೆ?
ಹ್ಞೂ
ಯಾವ್ದು ಚೆನ್ನಾಗಿದೆ?
ಆರ್ಜೆಗೂ ಇದಕ್ಕೂ ವ್ಯತ್ಯಾಸ ಅಂತನಾ? ಅಲ್ಲ, ನನಗೆ 100% RJ ಅನ್ನೋದೇ ಸಿಕ್ಕಾಪಟ್ಟೆ ಪ್ರೀತಿ.
ಅದು ಲೈವ್ ಶೋನೇ ಅಲ್ವಾ ನೀವು ಮಾಡ್ತಾ ಇದ್ದಿದ್ದು?
ಹೌದು, ಅದು ಲೈವ್ ಶೋ ಕೂಡ.
ಎಕ್ಸಾಕ್ಟ್ ಟೈಮಿಗೆ ಅಲ್ಲಿ ಇರ್ತಾ ಇದ್ರಿ ಅಲ್ವಾ? ನಾನು ಕರೆದಿದ್ದೆಷ್ಟೊತ್ತಿಗೆ ನೀವು ಬಂದಿದ್ದೆಷ್ಟೊತ್ತಿಗೆ ಅಮಿತ್?
ಸ್ವಲ್ಪ ಲೇಟಾಗಿ ಬಂದೆ.
ಅದೇ ಶೋಲಾಗಿದ್ರೆ?
ನಾನು ಸೆಲೆಬ್ರಿಟಿ ಅಲ್ವಾ ವಿದ್ಯಾ. ಈಗ ನಾ ಒಂದು ವಾರ 7 ದಿನ ಬಿಗ್ ಬಾಸಲ್ಲಿದ್ದೆ ವಿದ್ಯಾ.
ಓ ಓಕೆ, ಕರೆಕ್ಟ್.
ಸ್ಟಾರ್ಟಿಂಗಲ್ಲಿ ಎಲಿಮಿನೇಟ್ 24 ನಾನು ಕಾಣಿಸ್ಕೊಂಡಿಲ್ಲ ಅಷ್ಟೇ, ಬಟ್ ಇದ್ದೇ ಅಲ್ಲಿ.
24x7 ಅಂದ್ರೆ ಎಷ್ಟು ಅವರ್ ಆಯ್ತು?
ನಾನೇ ಬಂದು ಹೇಳ್ಬೇಕು ನಾನು ಇದ್ದೆ ಬಿಗ್ ಬಾಸಲ್ಲಿ, ನೋಡಿದ್ದೀರಾ ನನ್ನ? ಹಿಂಗೆ ಹೋಗ್ಬಿಟ್ಟು ನಾನೇ ಒಂದು ವಿಡಿಯೋ ಮಾಡ್ಬೇಕು, ನಾನು ಬಿಗ್ ಬಾಸಲ್ಲಿದ್ದೆ ನೋಡಿದ್ದೀರಾ ನನ್ನ?
ನಾನು ಯಾರು ಗೊತ್ತಾ? ಯಾರು ಗೊತ್ತಾ ನಾನು?
ಯಾರು ಗೊತ್ತಾ ನಾನು ಬಿಗ್ ಬಾಸಲ್ಲಿ ನೋಡಿದ್ರಾ ಅಂತ ಹೇಳ್ಬಿಟ್ಟು. ನಾನು ಸೆಲೆಬ್ರಿಟಿ, ಯಾರೂ ಸೀರಿಯಸ್ ಆಗೇ ತಗೊಳ್ಳಲ್ಲ ನನ್ನ. I am a celebrity guys. ಶೋಕಿ ಇದೆಲ್ಲ ಮಾಡ್ತೀನಿ ನಾನು.
ಓಕೆ, ಸೊ ತುಂಬಾ ಬಟ್ಟೆಗಳಿದಾವೆ, ನೆಕ್ಸ್ಟ್ ಇಂಟರ್ವ್ಯೂಗಳಿಗೆ ಬರ್ತಾ ಇರ್ತಾರೆ ಹಿಂಗೆ.
ಮ್ಯಾಮ್ ಪಕ್ಕ ಸೂಪರ್ ಇದೆಲ್ಲ ಹಾಕೊಂಡ್ಬರ್ತೀನಿ. ಬಟ್ ಜೆನ್ಯೂನ್ಲಿ ಕ್ಷಮಿಸ್ಬಿಡಿ ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಅಷ್ಟೇ.
1.5 ಲಕ್ಷದ ಸ್ವಲ್ಪ ಅಲ್ಲ ರೀ, 1 ಅವರ್ 1 ಅವರ್.
ತುಂಬ ಲೇಟಾಗಿ ಬಂದಿದ್ದಕ್ಕೆ ಕ್ಷಮಿಸ್ಬಿಡಿ, ಕ್ಷಮೆ.
ಅಮಿತ್ ಮೇಲ? ಅಮಿತ್ ಅವ್ರೆ ಹೌದಾ ಅಮೆ?
ಏ ಅಮಿತ್ ಮೇಲ ಅಂದಿದ್ದೆ, ನಂಬೇ ಇಲ್ಲ ನೀವು.
ಹೌದಾ ಅಮ್ಮೆ? ಅಲ್ಲ, ನಾವು ಹಂಗ ಅನ್ಕೋಬೇಡ್ರಿ.
ಇವನ್ ಮೇಲ ಏ ಹಂಗೆ ಹೇಳ್ಬಿಟ್ರಿ.
ಹಂಗಲ್ಲ ಹಂಗಲ್ಲ.
ಹಾಂ,
ಏನು ಯಾರ ಮೇಲೆ ಕ್ರಶ್ ಆಗಿತ್ತು?
ಕ್ರಶ್ I think ಸ್ಲೈಟಾಗಿ ಲೈಟಾಗಿ ಒಂದು ಬೇಬಿ ಕ್ರಶ್ ಥರ ಸ್ಪಂದನ ಮೇಲೆ ಆಗಿತ್ತು ನನಗೆ.
ಓಕೆ.